ರಾಕೇಶ್ನ ಬನ್ನು, ರಾಕೇಶ್ನ ಬನ್ನು, ಆಗಾಗ ಬನ್ನು ಬನ್ನು ಬನ್ನು, ಆಗಾಗ ಆಗಾಗ ಅಲ್ಲಿ ಕೂತ್ಕೊಂಡು ನೋಡು. ರಾಕೇಶ ಕೋ ಅಕ್ಕ, ಕಾಮಾಕ್ಷಕ್ಕ ಊಟ ಇಕ್ಕ ಅವನ್ಗ ಕಾಮಾಕ್ಷಕ್ಕ.
ಏಯ್, ಮುಚ್ಚು ಬಾಯ್, ಮುಚ್ಚು ಬಾಯಿ. ಏನಾಗತ್ತೆ ರಾತ್ರಿ ನಿಂಗಾಗ್ತಾ ಇದೆಯಾ?
ಅಲ್ಲೇ ಅದೇನೋ ನೋಡು, ರಾತ್ರಿಯಿಂದ ಒಂಥರ ಆಡ್ತಾವಳಲ್ಲ ರಾಜ, ನಂಗೆ ದಿಗ್ಲಾತದೆ.
ಏ ಸುಶಿ, ಸುಶೀಲಿ, ಯಾಕೆ ಏನೈತೆ?
ಆಗ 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 ನಿಂತವ್ ನೋಡು ರಾಕೇಶ್ನು. ಅಯ್ಯೋ, ನಂಗೆ ಕಿವಿಗೆ ಕೇಳಾರೆ, ನನ್ನನ್ನು ಕೂಗ್ತಾವನೆ ಅಮ್ಮ ಅಮ್ಮ ಅಂತ. ರಾಕೇಶ ಬೇಡ ಬಪ್ಪ, ಶಾನ್ ಬೋಗುಡ್ ಸುದ್ದಿಗೆ ಹೋಗ್ಬೇಡ ಬಾರೋ, ಅವ್ರು ಸರಿ ಇಲ್ಲ ಬಾರೋ. ನಾನು ಆ ಚೈತನ್ಯಕ್ಕಿನ್ನ ಚೆನ್ನಾಗಿರೋ ಹುಡುಗಿನ ನೋಡಿ ಮದುವೆ ಮಾಡ್ತೀನಿ ಬಾರೋ ರಾಕೇಶ, ರಾಕೇಶ.
ಏನಕ್ಕೆ ಮಾಡೋದು ಅದಕ್ಕೆ? ಏನು ಮಾಡೋದು?
ಆ ಕಾರುಣ್ಯ ನಾನು ಕರ್ಕೊಂಬತ್ತೀನಿರಪ್ಪ. ರಾಕೇಶ, ರಾಕೇಶ, ಲೇ ಬರ್ತಾ ಇದ್ದೀನಿ ಬರ್ತಾ ಇದ್ದೀನೋ ರಾಕೇಶ, ರಾಕೇಶ ಹೋಗ್ಬೇಡ ಹೋಗ್ಬೇಡ, ಅಲ್ಲೇ ಇರೋ, ನಾನು ಬರ್ತೀನಿ ನಾನು ಬರ್ತೀನಿ, ನಾನು ಕರ್ಕೊಂಡು ಹೋಗೋ ರಾಕೇಶ, ರಾಕೇಶ, ಲೇ ರಾಕೇಶ. ಕಾಮಾಕ್ಷಮ್ಮ ಅಜ್ಜಿ, ಅಯ್ಯೋ ಬಂತಪ್ಪ ನನ್ನ ಮನೆ ದೇವರು. ಬಾಮ್ಮ, ಇದ್ಯಾಕ ಸುಶೀಲಮ್ಮ ಜಿಂಗಾಡ್ತಾವಳೆ? ಅಮ್ಮ ರಾತ್ರಿ ಅವ್ನು ಬಂದ್ಬಿಟ್ಟು ಏನು ಮನೆ ಹತ್ರ ಬೇಡ, ನಾನು ಒಬ್ಬನೇ ಇದ್ದೀನಿ, ನಂಗೆ ದಿಗ್ಲಾತದೆ, ಯಾರನ್ನ ಕಳಿಸಿ ಕಳಿಸಿ ಅಂತ ಏನು ಮನೆ ಹತ್ರ ಗಲಾಟೆ ಮಾಡ್ಬಿಟ್ಟು ನಮ್ಮ ರಾತ್ರಿಯಿಂದ ಅವಳು ಹಂಗೆ ಆಡ್ತಾವಳೆ. ಅದೇನೋ ಹಂಗೆ ನೋಡಮ್ಮ ಕಾರುಣ್ಯ, ನೋಡೆ ನಿನ್ ಕಾಲ್ಕನ ಬೀಳ್ತೀನಿ. ಸುಶೀಲಮ್ಮ ಅಜ್ಜಿ, ಕಾರುಣ್ಯ ಬಂದೇನೆ ಬಂದ, ಹೋಗ್ಲಿ ಬಿಡು. ಅಗಳೇ ರಾಕೇಶ್ನ ಬಂದವ್ ನೋಡೆ, ರಾಕೇಶ್ನು, ರಾಕೇಶ ಅಗಳ ಕಾರುಣ್ಯ ಬಂದವಳು ನೋಡ, ಮಾತಾಡ್ಸೋ. ಎದ್ದೇಳ ಮೇಲಕ್ಕೆ, ಯಾಕೆ ಹಂಗೆ ಕೂತಿದ್ದೆ ಗೂಬೆ ಕೂತಂಗೆ? ಎದ್ದೇಳಪ್ಪ, ಎದ್ದೇಳು ಎದ್ದೇಳು. ನೋಡೆ ಅವನ್ನ ಮಾತಾಡ್ಸಿ, ಅವನ ರಸ್ ಸಮಾಧಾನ ಮಾಡೆ, ಆ ಚೈತನ್ಯ ತಂಡಕ್ಕೆ ಹೋಗ್ಬೇಡ ಅಂತ ಹೇಳೆ. ಸುಶೀಲಮ್ಮಜ್ಜಿ, ಸುಶೀಲಮ್ಮಜ್ಜಿ, ಏನಾಯ್ತು ಏನಾಯ್ತಜ್ಜಿ? ಸುಶೀಲಮ್ಮಜ್ಜಿ ಸಮಾಧಾನ ಮಾಡ್ಕೋ, ಸಮಾಧಾನ ಮಾಡ್ಕೋ. ಏನಾಯ್ತಜ್ಜಿ, ಏನಾಯ್ತು?
ಕಾರುಣ್ಯ.
ಏನ್ ತಾತ?
ನಮ್ಮನ್ನ ಕ್ಷಮಿಸ್ಬಿಟ್ರಮ್ಮ. ನೀನಾಗಲಿ ಕೈಲಾಸನಾಗಲಿ ಮೊಮ್ಮಕ್ಕಳು ಅಂತ ಒಂದು ದಿವಸನೂ ಕೈ ಹಿಡ್ಕೊಂಡೋಗಿ 1 ರೂಪಾಯಿಗೆ ತಿಂಡಿ ತಕ್ಕೊಟ್ಟಾರಲ್ಲ, ನಮ್ಮಂಥ ಪಾಪಿಗಳು ಪ್ರಪಂಚದಾಗ ಯಾರೂ ಇಲ್ಲ. ನಮ್ಮನ್ನು ಕ್ಷಮಿಸ್ಬಿಟ್ರಮ್ಮ.
ಅಯ್ಯೋ ಬಿಡು ತಾತ, ಹಾಂ ಬಿಡು. ನೀನು ತಕ್ಕೊಟ್ರೆ ಎಷ್ಟು, ತಕ್ಕೊಟ್ಟಿದ್ರೆ ಎಷ್ಟು, ನಾವು ಯಾವತ್ತಿದ್ರು ವಿರೂಪಾಕ್ಷಪ್ಪನ ಮೊಮ್ಮಕ್ಕಳೆಲ್ಲ. ಹಾಂ ಮನ್ಸಿಗೆ ಬೇಜಾರು ಮಾಡ್ಕೊಂಬೇಡ ಬಿಡು ತಾತ.
ನೋಡಮ್ಮ, ಹಿಂದೆ ಏನಾಯ್ತು ಅದ್ರ ಕತೆ ಬೇಡ, ಮುಂದೆ ಏನಾಗ್ತದೋ ಅದ್ರ ಕತೆ ನೋಡೋಣಮ್ಮ. ಆಗಿದ್ದು ಆಗೋಯ್ತು.
ತಾತ ನೀನೇನು ಬೇಜಾರು ಮಾಡ್ಕೊಂಬೇಡ, ಸುಮ್ಮನೆ ಇರು ತಾತ, ಎಲ್ಲ ಸರಿ ಹೋಗ್ತೈತೆ.
ಏನು ಸರ್ ಹೊಸದು ಏನಮ್ಮ? ಇವನು ಯಾಕೆ ದೆವ್ವಾಗಿ ಬಂದವನು, ಏನು ಕತೆನೋ? ಹಾಂ, ಏನು ಮಾಡ್ಬೇಕಂತ ದಿಕ್ಕೇ ತೋರಿಸ್ತಾ ಇಲ್ಲಲ್ಲಮ್ಮ.
ಯಾರಿದ್ದೀರಾ ಮನೆಯಲ್ಲಿ? ಓ ಸಿಂಚು ಅತ್ತೆ. ಓ ಅತ್ತೆ ಅಲ್ಲ, ಚಿಕ್ಕಮ್ಮ. ಅಯ್ಯೋ ಮರ್ತೋಗ್ಬಿಟ್ಟೆ. ರಾಜಪ್ಪ, ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದಿದೆ ರಾಜಪ್ಪ. ನೀವೆಲ್ಲ ಬೇಜಾರಲ್ಲಿ ಇರ್ತೀರಾ, ಇನ್ ಸ್ಟೇಷನ್ ಹತ್ರ ಬರಲ್ಲ ಅಂತ ಹೇಳ್ಬಿಟ್ಟು ನಾನೇ ಬಂದೆ, ತಗೊಳ್ಳಿ.
ಮೇಡಮ್, ಅದೇನು ಬಂದಿತ್ತದೋ ಏನೋ, ನಮ್ಮ ಇಂಗ್ಲೀಷು ಕಲ್ತೋರೆಲ್ಲ ಏನೂ ಇಲ್ಲ. ಏನು ಬೇಜಾರು ಮಾಡ್ಕೊಂಡಿರ, ಏನು ಬಂದದೆ ಅಂತ ಹಂಗೆ ಹೇಳ್ಬಿಟ್ರಿ ಮೇಡಮ್.
ರಘು ಎಲ್ಲೋದ್ರು?
ರಘುನಾ ಇದೇನೋ ಕೆಲಸ ಅದ ಅಂತ ಹೇಳ್ಬಿಟ್ಟು ಸಿಟಿ ಕಡೆ ಹೋದ. ನಾಳೆ ಹಾಲು ತುಪ್ಪ ಅಲ್ಲ ಮೇಡಮ್, ಅದಕ್ಕೆ ಹೋಗೋನು ಏನೇನು ಬೇಕೋ ಅವೆಲ್ಲ ತಗೊಂಬರಕ್ಕ. ಮೇಡಮ್ ಅವರೇ, ಏನು ಬಂದದೆ ಅಂತಂಗೆ ಹೇಳ್ಬಿಟ್ರಿ ಮೇಡಮ್ ಅವರೇ.
ಏನು ಅಂತ?
ಏನಂತ ನಾನು ಹೇಳ್ತೀನಿ, ರಿಪೋರ್ಟಲ್ಲಿ ಏನಿದೆ ಅಂತ. ಅವ್ರಿಗೆಲ್ಲ ಶಿಕ್ಷೆ ಕೊಡಿಸೋ ಜವಾಬ್ದಾರಿ ನಂದು, ಆಯಿತಾ? ಹಾಂ, ನೀವು ಬೇಜಾರು ಮಾಡ್ಕೊಂಬಿಡ್ರಿ.
ಏನು ಹೇಳ್ತಾ ಇದ್ದೀರಾ ಮೇಡಮ್?
ಇದು ಕೊಲೆ ಆಗಿರೋದು ರಾಜಪ್ಪ. ಕಾಲಂತೂ ಯಾವುದೋ ಪ್ರಾಣಿ ತಿಂದಿದೆ. ಪ್ರಾಣಿ ಅಂತಂದರೆ ಮೊಸಳೆನೇ ತಿಂದಿರೋದು, ಬೇರೆ ಯಾವ ಪ್ರಾಣಿನೂ ಅಲ್ಲಿಗೆ ಹೋಗಕ್ಕೆ ಚಾನ್ಸ್ ಇಲ್ಲ. ಇದು ಕೊಲೆ, ಕತ್ತಿಸ್ಕಿ ಕೊಲೆ ಮಾಡಿದ್ದಾರೆ.
ಮೇಡಮ್ ಅವರೇ, ಯಾರಿರ್ಬೋದು ಮೇಡಮ್ನವರೇ? ಅಲ್ಲ, ಕತ್ತತ್ರ ಎಲ್ಲ ನೋಡಿದ್ರಲ್ಲ ಮೇಡಮ್ ಅವರೇ, ಕತ್ತಿಸ್ಕಿರೋದು ನಮ್ಗೆ ಏನು ತಿಳಿಯಿಲ್ಲಲ್ಲ.
ಯಾರೋ ಸುಪಾರಿ ಕಿಲ್ಲರ್ಸ್ ಮಾಡಿರೋದು ರಾಜಪ್ಪ, ನಾರ್ಮಲ್ ಪೀಪಲ್ ಅಲ್ಲ, ಸುಪಾರಿ ಕಿಲ್ಲರ್ಸ್ ಮಾಡಿರೋದು. ಸುಪಾರಿ ಕಿಲ್ಲರ್ಸ್ ಅಂದರೆ ಅವ್ರಿಗೆ ಎಲ್ಲಿ ಕತ್ತತ್ರ ಅದಂದ್ರೆ ಪ್ರಾಣ ಹೋಗುತ್ತೆ ಅಂತ ಅವ್ರಿಗೆ ಗೊತ್ತಿರುತ್ತೆ, ಅವ್ರು ಮಾಡಿರೋದು. ಅವ್ರಿಗೆ ಸುಪಾರಿ ಕೊಟ್ಟವ್ರು ಯಾರು ಅಂತ ಕಂಡುಹಿಡಿಬೇಕಷ್ಟೇ.
ಸುಪಾರಿ ಕಿಲ್ಲರ್ಗಳ? ಅಯ್ಯೋ ಮೇಡಮ್ ಅವರೇ, ಅವನು ಯಾರೋ ಮೊನ್ನೆ ಬಂದು ಕೈ ಕಟ್ ಮಾಡಿದ್ನಲ್ಲ ಅಂಥವ್ರಾ?
ಹಾಯ್, ಎಲ್ಲರಿಗೂ ನಮಸ್ಕಾರ. ನನ್ನ ಮನಸ್ಸಲ್ಲಿರೋದನ್ನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ನನಗೆ ಸ್ಟೋರಿಯಲ್ಲಿ ಸಂಭಾಷಣೆಗಿಂತ ಏನಾದರೂ ಒಂದು ಡಿಫ್ರೆಂಟಾಗಿ ಸ್ಟೋರೀಸ್ ಮಾಡಬೇಕು ಅಂತ ನನಗೆ ತುಂಬಾ ಇಷ್ಟ. ಬಟ್ ನನಗೆ ಸಪೋರ್ಟ್ ಇಲ್ಲ, ಯೂಟ್ಯೂಬ್ ಕಡೆನೂ ಸಪೋರ್ಟ್ ಇಲ್ಲ, ಮತ್ತು ವ್ಯೂಸೂ ಬರ್ತಿಲ್ಲ. ನಾನು ಸುಮಾರು ಚಾನಲ್ ಗಮನಿಸ್ತಾ ಇದ್ದೀನಿ, ಸುಮ್ಮನೆ ಸಂಭಾಷಣೆನೇ ಮಾತಾಡೋದು ಮಾತಾಡೋದು ಏನೂ ಇಲ್ಲ. ಒಂದೇ ಸ್ಕ್ರೀನೇ, ಸ್ಕ್ರೀನ್ ಚೇಂಜೇ ಮಾಡಲ್ಲ ಅವರು, ಒಂದೇ ಸ್ಕ್ರೀನಲ್ಲೇ ಬರೀ ಮಾತಾಡೋದೆ. ಅದಕ್ಕೆಲ್ಲನೂ 60,000, 30,000, 15,000, 10,000 ಆ ಥರ ವ್ಯೂಸ್ ಬರ್ತಾಯಿದೆ. ಆದರೆ ನನ್ನ ಸ್ಟೋರೀಸ್ ಏನಾಗಿದೆ ಅಂತಲೇ ನನಗೆ ಗೊತ್ತಾಗ್ತಾ ಇಲ್ಲ. ಆರ್ ಸ್ಟೋರಿ ಮಾಡಬೇಕಂತ ನಂಗೆ ತುಂಬಾ ಇಷ್ಟ, ಬಟ್ ನನಗೆ ಸಪೋರ್ಟ್ ಇಲ್ಲ. ಏನು ಮಾಡೋದು, ಯೂಟ್ಯೂಬ್ ಕಡೆಯಿಂದನೂ ಸಪೋರ್ಟ್ ಇಲ್ಲ. ಮತ್ತು ವ್ಯೂವರ್ಸ್, ನೀವು ಆವತ್ತಿಂದ ಯಾರು ನನ್ನ ಚಾನಲ್ ನೋಡ್ತಾ ಇದ್ದೀರಾ, ನೀವಷ್ಟೇ ಸಪೋರ್ಟ್ ಮಾಡ್ತೀರಾ, ಹೊಸಬ್ರಂತೂ ಯಾರೂ ಇಲ್ಲವೇ ಇಲ್ಲ. ಒಂದು ದೇವ್ರ ಸ್ಟೋರಿ ಆಗಲಿ, ಒಂದು ದೆವ್ವದ ಸ್ಟೋರಿ ಆಗಲಿ, ಏನಾದರೂ ಒಂದು ಡಿಫ್ರೆಂಟಾಗಿ ಮಾಡೋಣ ಅಂತ ತುಂಬಾ ಪ್ರಯತ್ನ ಪಡ್ತೀನಿ. ಬಟ್ ಇಲ್ಲೆಲ್ಲ ಅದಕ್ಕೆ ವ್ಯಾಲ್ಯೂ ಇಲ್ಲ. ಯಾಕಂತಂದರೆ ಸುಮ್ಮನೆ ಸಣ್ಣ ಸಣ್ಣ ವಿಷಯನೇ ಎಷ್ಟು ದೊಡ್ಡ ದೊಡ್ಡದಾಗಿ ಕ್ರಿಯೇಟ್ ಮಾಡಿ ತೋರಿಸ್ತಾರಲ್ಲ, ಅವ್ರಿಗೆ ವ್ಯೂಸ್ ಬರ್ತಾಯಿದೆ. ನನಗೆ ಆಶ್ಚರ್ಯ. ಒಂಟಿ ಮನೆ ರಹಸ್ಯ ಸ್ಟೋರಿ ಎಷ್ಟು ಚೆನ್ನಾಗಿತ್ತಂದರೆ, ಅದು ಇಮೇಜಸ್ ಎಲ್ಲ ಕ್ರಿಯೇಟ್ ಮಾಡೋಕ್ಕೆ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ. ಅದು ಜೇಡರದ್ದು ಇದೂ ಅಷ್ಟೇ, ಅದು ಸ್ಟೋರಿ ಮಾಡಿದ್ದಿದ್ರೆ ಗೊತ್ತಾಗ್ತಾಯಿತ್ತು. ನಾನಾದರೂ ಒಂದು ವಿಡಿಯೋಗೆ 2-3 ಸ್ಕ್ರೀನ್ ಬಳಸಿ ವಿಡಿಯೋ ಮಾಡ್ತೀನಿ. ಬೇರೆಯವರು ಒಂದೇ ಸ್ಕ್ರೀನಲ್ಲೇ ಆ ಎಪಿಸೋಡ್ ಫುಲ್ ಮುಗಿಸಿರ್ತಾರೆ. ಬರೀ ಸಂಭಾಷಣೆನೇ, ಏನು ಥ್ರಿಲ್ ಇಲ್ಲ, ಏನೂ ಇಲ್ಲ. ಅವ್ರಿಗೆಲ್ಲ ಹೇಗೆ ವ್ಯೂಸ್ ಬರುತ್ತೆ ಅಂತಲೇ ನನಗೆ ಗೊತ್ತಾಗ್ತಾ ಇಲ್ಲ. ನನ್ನ ಸ್ಟೋರಿ ಚೆನ್ನಾಗಿಲ್ವೋ ಅಥವಾ ಯಾರು ನೋಡ್ತಿಲ್ವೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಹೇಳೋದಂದರೆ ಯೂಟ್ಯೂಬ್ ಸಪೋರ್ಟ್ ಅಂತೂ ನನಗಿಲ್ವೇ ಇಲ್ಲ. ನಾನು ಹೇಳಿದ್ನಲ್ಲ ನೀವೆಲ್ಲ ಬೇಜಾರು ಮಾಡ್ಕೊಂಬಿಡಿ ಅಂತ. ರಾಕೇಶನ್ ಸಾವಿಗೆ ನ್ಯಾಯ ಕೊಡಿಸೇ ಕೊಡಿಸ್ತೀನಿ, ಅದು ಯಾರೇ ಆಗಿರಲಿ ಅವ್ರಿಗೆ ಶಿಕ್ಷೆ ಆಗೇ ಆಗುತ್ತೆ. ಕಾರುಣ್ಯ, ನಿನಗೂ ಹೇಳ್ತಾ ಇದ್ದೀನಿ, ಹಾಂ, 75% ನನಗೆ ನಿನ್ನ ಮೇಲೆ ಅನುಮಾನ ಕಾರುಣ್ಯ. ನೀನೇನಾದರೂ ಸುಪಾರಿ ಕೊಟ್ಟಿದ್ಯಾ ಹೇಗೆ? ಚಿಕ್ಕಮ್ಮ, ದೇವರನಿಗೂ ಇಲ್ಲ ಚಿಕ್ಕಮ್ಮ. ಅವತ್ತು ಕೈ ಕಟ್ ಮಾಡೋದಕ್ಕೆ ಒಪ್ಕೊಂತೀನಿ ನಾನು, ಹೇಳಿದ್ದೆ ಅಂತ. ಆದರೆ ಸಾಯಿಸೋಷ್ಟು ಕೆಟ್ಟೋಳಲ್ಲ ಚಿಕ್ಕಮ್ಮ ನಾನು, ನಿಜವಾಗ್ಲೂ.
ಪ್ರಾಣ ತೆಗ್ಸಷ್ಟು ಕೆಟ್ಟೋಳಲ್ಲ ಚಿಕ್ಕಮ್ಮ, ನಿಮ್ಮ ಕಾಲಿಗೆ ಬೀಳ್ತೀನಿ ಚಿಕ್ಕಮ್ಮ, ನೀವು ಹಂಗೆಲ್ಲ ಮಾತಾಡ್ಬೇಡ್ರಿ. ಗೊತ್ತಾಗುತ್ತೆ ಕರುಣ್ಯ, ಗೊತ್ತಾಗುತ್ತೆ. ಇದನ್ನ ಇಷ್ಟಕ್ಕೆ ಬಿಡಲ್ಲ. ಮೊನ್ನೆ ಅಂತೂ ಯಾಮಾರ್ದೆ, ಈ ಸತಿ ಅಂತೂ ಯಾಮಾರಲ್ಲ. ಅವನ ಸಾವಿಗೆ ನ್ಯಾಯ ಕೊಡಿಸೇ ಕೊಡಿಸ್ತೀನಿ, ಅದು ಯಾರೇ ಆಗಿರ್ಬೋದು. ಮೇಡಮ್ ಅವರೇ, ನಾನು ದೇವರಣಗೂ ಹೇಳ್ತಾ ಇದ್ದೀನಿ ಮೇಡಮ್ ಅವರೇ, ಈ ಕೆಲಸ ಶಾನ್ ಬೋಗ್ರ ಮನೆಯವ್ರು ಬಿಟ್ಟರೆ ಬೇರೆ ಇನ್ಯಾರೂ ಮಾಡಿಲ್ಲ ಮೇಡಮ್ ಅವರೇ. ಅವರೇ ಮಾಡಿರೋದು ಮೇಡಮ್ ಅವರೇ. ಸುಶೀಲಮ್ಮ ಅಜ್ಜಿ, ಹಂಗೆಲ್ಲ ಮಾತಾಡ್ಬೇಡ ಅಜ್ಜಿ. ನಮ್ಮ ತಾತನ ಹೆಂಗೆ ಹೆಂಗೆ ಬೈದ್ನು ಗೊತ್ತಾ ನಮ್ಮನ್ನ ಅವತ್ತು ಕೈ ಕಟ್ ಮಾಡಿಸಿದ ಅನ್ನೋ ವಿಷಯಕ್ಕೆ. ನೀನು ಹಂಗೆಲ್ಲ ಮಾತಾಡಬೇಡ ಸುಶೀಲಮ್ಮ ಅಜ್ಜಿ, ನಿಂಗೆ ದೇವ್ರು ಒಳ್ಳೇದು ಮಾಡಲ್ಲ.
ಮತ್ತೆ ಇನ್ಯಾರಮ್ಮ, ಇನ್ಯಾರು ಹೇಳ ಹಂಗೆಲ್ಲ ಮಾಡಿಸಿರೋದು? ನಾನೆಲ್ಲ ಮೊದಲೇ ಸಾಯ್ಸೋಕೈತೆ ಅಂತ ಅನ್ಕೊಂಡ್ರೆ ನೋಡಿದ್ರೆ ಇದು ಕೊಲೆ ಅಂತ ಬಂದೈತೆ. ಯಾರು ಕೊಲೆ ಮಾಡಿದ್ರು? ಏನು ಮಾಡಬಾರ್ದು ತಪ್ಪು ಮಾಡಿದ್ನು ನನ್ನ ಮಗನು? ಏನು ಪ್ರಪಂಚದಾಗ ಯಾರು ಮಾಡ್ತಿದ್ದು ತಪ್ಪು ಮಾಡಿದ್ನಾ?
ನೋಡಿ ಮೇಡಮ್ ಅವರೇ, ನೀವು ಆ ಶಾನ್ ಬಗ್ರ ಮನೆಯವ್ರನ್ನ ಕರೆಸಿ ಕೇಳ್ಬೇಕು ನೀವು, ಆಯಿತಾ? ಅವ್ರು ಬಿಟ್ಟರೆ ಬೇರೆ ಇನ್ಯಾರು ಈ ಕೆಲಸ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ನೋಡಿ ಸುಶೀಲಮ್ಮ, ಅನುಮಾನ ಬಂದಿದೆ ಅಂತಂದ್ಬಿಟ್ಟು ಎಲ್ಲರನ್ನೂ ಹೋಗಿ ವಿಚಾರಣೆ ಮಾಡೋಕ್ಕಾಗಲ್ಲ. ನಾನು ಹೇಳಿದ್ದೀನಿ ತಾನೇ, ನಿಮಗೆ ನ್ಯಾಯ ನಾನು ಕೊಡಿಸೇ ಕೊಡಿಸ್ತೀನಿ ಅಂತ. ಯಾರೇ ತಪ್ಪು ಮಾಡಿರ್ಲಿ ಅವ್ರಿಗೆ ಶಿಕ್ಷೆ ಕೊಡಿಸೇ ಕೊಡಿಸ್ತೀನಿ ನಾನು. ಅಲ್ಲ ಮೇಡಮ್ ಅವರೇ, ನೀವೇನೋ ಕುಯ್ದ್ಬಿಟ್ಟು ಬಟ್ಟೆಗೆ ಸುತ್ತಿ ಕೊಟ್ಬಿಟ್ರೆ, ನಾವು ಮಕ ಎಲ್ಲ ಒರೆಸಿರೋಷ್ಟು ಈ ಬುತ್ತಿ ಭಂಡಾರ ಎಲ್ಲ ಇಕ್ಕನ ಅಂತ ಕತ್ತತ್ರ ಎಲ್ಲ ಒರೆಸಿದ್ರಿ. ಕತ್ತತ್ರ ನೋಡಿದ್ರೆ ಒಂದು ಮಾರ್ಕ್ ಕೂಡ ಇಲ್ಲ, ನೀವು ನೋಡಿದ್ರೆ ಕೊಲೆ ಅಂತ ಬಂದು ಹೇಳ್ತಾ ಇದ್ದೀರಿ. ಏನಿದು, ಏನು ವಿಚಿತ್ರನೋ ಏನೋ, ನಮ್ಗೆ ಏನೋ ಅರ್ಥನೇ ಆಗ್ತಾ ಇಲ್ಲ. ನಾನು ಹೇಳಿದ್ನಲ್ಲ ಕಾಮಾಕ್ಷಮ್ಮನವರೇ, ಇದು ಸುಪಾರಿ ಕಿಲ್ಲರ್ಗೆ ಕೆಲಸ ಅಂತ. ಅವರು ಭಾರಿ ಕಿಲಾಡಿ ಇರ್ತಾರೆ. ಮನುಷ್ಯನಿಗೆ ಯಾವ ಜಾಗದಲ್ಲಿ ಚುಚ್ಚಿದ್ರೆ ಅವ್ನು ಸಾಯ್ತಾನೆ, ಕತ್ತಿನ ಭಾಗದಲ್ಲಿ ಎಲ್ಲಿ ಇಟ್ಕೊಂಡ್ರೆ ಅವ್ನು ಸಾಯ್ತಾನೆ, ಅವೆಲ್ಲ ಕಲ್ತಿರ್ತಾರೆ ಅವರು. ಅವರನ್ನೇ ಸುಪಾರಿ ಕಿಲ್ಲರ್ಸ್ ಅಂತ ಹೇಳೋದು ನಾವು, ಆಯ್ತಾ? ಅವ್ರಿಗೆ ಯಾರು ಸುಪಾರಿ ಕೊಟ್ಟಿರ್ತಾರೋ ಅವ್ರನ್ನ ಫಸ್ಟು ನಾವು ಹಿಡಿಬೇಕು. ಯಾರಿಗೇನು ಬಂತು ಮೇಡಮ್ನವರೇ, ಯಾರಿಗೇನು ಬಂತು? ಅದನ್ನೇ ಫಸ್ಟು ಯಾರಾದರೂ ಹೊಸಬ್ರು ಊರೊಳಗಡೆ ಬಂದಿದ್ರ, ಓಡಾಡ್ತಾ ಇದ್ರ, ಅದನ್ನೆಲ್ಲ ವಿಚಾರಣೆ ಮಾಡಬೇಕು. ನಾನು ಹೇಳ್ತಾ ಇದ್ದೀನಲ್ಲ, ರಾಕೇಶನ್ ಸಾವಿಗೆ ನ್ಯಾಯ ಕೊಡಿಸೋ ಜವಾಬ್ದಾರಿ ನಂದು ಅಂತ. ಯಾರ ಮೇಲಾದರೂ ಒಂದು ಚೂರಾದರೂ ಅನುಮಾನ ಬಂದರೆ ನಾನು ಅವ್ರನ್ನ ಕರ್ಕೊಂಡು ಹೋಗ್ತೀನಿ. ನೀವೇನು ವರಿ ಮಾಡ್ಕೊಂಬಿಡಿ, ಸುಮ್ಮನೆ ರೀ. ಏನು ಕಾರುಣ್ಯ? ಸರಿ ಚಿಕ್ಕಮ್ಮ, ನೀವು ಹೆಂಗೆ ಹೇಳ್ತೀರೋ ಹಂಗೆ. ಯಾರು ತಪ್ಪು ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಆಗಲೇಬೇಕಲ್ಲ ಚಿಕ್ಕಮ್ಮ. ಹೌದು, ಅದು ಯಾರೇ ಆಗಿರಲಿ ಬಿಡು, ನೀನೇ ಆಗಿರಲಿ ಬಿಡು, ಚೈತನ್ಯನೇ ಆಗಿರಲಿ ಬಿಡು, ನಿಮ್ಮ ತಾತ ಶಿವಪ್ಪ ತಾತನೇ ಆಗಿರಲಿ ಬಿಡು, ಯಾರೇ ಮಾಡಿದ್ರು ತಪ್ಪು ತಪ್ಪೇ. ಆಯಿತು ಚಿಕ್ಕಮ್ಮ, ನೀವು ಹೆಂಗೆ ಹೇಳ್ತೀರೋ ಹಂಗೆ. ಕಾರುಣ್ಯ, ನಾನು ಇವಾಗಲೇ ಹೇಳ್ತಾ ಇದ್ದೀನಿ ನೋಡು, ನಿಮ್ಮಷ್ಟಕ್ಕೆ ನೀವೇ ಏನಾದರೂ ಒಪ್ಕೊಂಡ್ರೆ ಸರಿ, ಇಲ್ಲ ಅಂತಂದರೆ ಇದು ದೊಡ್ಡ ವಿಷಯ ಆಗುತ್ತೆ. ಹೇಳು ಕಾರುಣ್ಯ, ಹೇಳು, ಯಾರಿಗೆ ಸುಪಾರಿ ಕೊಟ್ಟಿದ್ದೆ ನೀನು? ಚಿಕ್ಕಮ್ಮ, ದೇವರಣೆಗೂ ನಾನು ಏನೂ ತಪ್ಪು ಮಾಡಿಲ್ಲ ಚಿಕ್ಕಮ್ಮ. ನಾನು ಅವತ್ತು ಹೇಳಿದ ತಾನೇ ಕೈ ವಿಷಯಕ್ಕೆ ಒಪ್ಕೊಂಡೆ ತಾನೇ ನಾನು. ರಾಕೇಶ್ ನನಗೆ ಚಿಕ್ಕಪ್ಪನಾಗಬೇಕು, ಅವನಿಗೆ ಬುದ್ಧಿ ಕಲಿಸ್ಬೇಕು ಅಂತ ಹಂಗೆ ಮಾಡಿದ್ಬಿಟ್ರೆ ಕೊಲೆ ಎಲ್ಲ ಮಾಡಿಲ್ಲ ಚಿಕ್ಕಮ್ಮ ನಾನು. ದೇವರಣೆಗೂ ಕೊಲೆ ಮಾಡಿಲ್ಲ ಚಿಕ್ಕಮ್ಮ. ನೋಡು ಕಾರುಣ್ಯ, ನಾನು ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಹೇಳು, ಏನು ಮಾಡಿದ್ರಿ ನೀನು ಚೈತನ್ಯ? ಚಿಕ್ಕಮ್ಮ, ಚೈತನ್ಯನ ಮಾತ್ರ ಇದ್ರ ಮಧ್ಯೆ ಎಳಿಬೇಡಿ, ಅವಳಿಗೇನು ಗೊತ್ತಿಲ್ಲ, ಇವಾಗಲೇ ಅವಳು ಅರ್ಧ ಕುಗ್ಗೋಗೋಳೆ. ಅವನು ಅವತ್ತು ಮಾಡಿದ್ದಕ್ಕೆ ಏನೋ ಒಂಥರ ಮಂಕಾಗ್ಬಿಟ್ಟವಳೆ ಚಿಕ್ಕಮ್ಮ ಅವಳು.
ದಯವಿಟ್ಟು ಅವಳ ವಿಷಯಕ್ಕೆ ಮಾತ್ರ ಹೋಗ್ಬೇಡಿ ಚಿಕ್ಕಮ್ಮ. ನನ್ನನ್ನು ಬೇಕಾದ್ರೆ ಏನಾದರೂ ಪ್ರಶ್ನೆ ಕೇಳಿ, ನಾನು ಹೇಳ್ತೀನಿ. ಅವಳ ವಿಷಯಕ್ಕೆ ಮಾತ್ರ ಹೋಗ್ಬೇಡಿ. ಹೋಗ್ತಾ ಇದ್ದೀನಿ ಈಗ, ಅವ್ರ ಮನೆ ಹತ್ರ ಹೋಗ್ತಾ ಇದ್ದೀನಿ. ಎಲ್ಲರನ್ನೂ ಒಂದು ಕಡೆಯಿಂದ ಎಲ್ಲರನ್ನೂ ರಾಮುನ್ ಸಮೇತ ಎನ್ಕ್ವೈರಿ ಮಾಡ್ತೀನಿ. ಯಾರನ್ನೂ ಬಿಡಲ್ಲ ನಾನು. ಚಿಕ್ಕಮ್ಮ, ನಿಜವಾಗ್ಲೂ ಅವ್ರದ್ದು ಏನು ತಪ್ಪಿಲ್ಲ ಚಿಕ್ಕಮ್ಮ. ನಮ್ಮ ತಾತಂದು ಏನು ತಪ್ಪಿಲ್ಲ. ನಮ್ಮ ತಾತನ್ಗೆ ಏನು ಗೊತ್ತಿಲ್ಲ. ಇವಾಗೆ ಊರು ಬಿಟ್ಟು ಹೋಗ್ಬೇಕಂತ ನಮ್ಮ ತಾತ ಓಡಾಡ್ತಾವ್ರೆ. ನಮಗೆ ಊರು ಸವಾಸನೆ ಬೇಡ ಅಂತ ಚಿಕ್ಕಮ್ಮ. ದಯವಿಟ್ಟು ನೀವು ಅಲ್ಲಿಗೆ ಹೋಗಬೇಡಿ ಚಿಕ್ಕಮ್ಮ. ಹೋಗಬೇಡಿ ಅಂತಂದ್ರೆ ಕೊಲೆ ಮಾಡಕ್ಕೆ ಯಾರು ಅಧಿಕಾರ ಕೊಟ್ಟಿದ್ದು? ಹಾಂ, ಯಾಕೆ ಮಾಡ್ಬೇಕಾಗಿತ್ತು ತಪ್ಪು? ಅವರಲ್ಲ ಚಿಕ್ಕಮ್ಮ, ಯಾರೋ ಬೇರೆಯವ್ರು ಇರ್ಬೇಕು ಚಿಕ್ಕಮ್ಮ. ಅವ್ರಿಗೇನು ಗೊತ್ತಿಲ್ಲ ಚಿಕ್ಕಮ್ಮ. ರುದ್ರನ ಮನೆಗೆ ಹೋಗ್ತೀನಿ, ಶಿವನ್ ವಿಚಾರಿಸ್ತೀನಿ, ಎಲ್ಲಾರನ್ನೂ ಪ್ರತಿ ಒಬ್ಬರನ್ನೂ ವಿಚಾರಿಸ್ತೀನಿ. ಈ ಊರಲ್ಲಿ ಒಬ್ಬರನ್ನ ಬಿಡಲ್ಲ, ಎಲ್ಲಾರನ್ನೂ ವಿಚಾರಿಸ್ತೀನಿ. ರಾಕೇಶನ್ ಸಾವಿಗೆ ನ್ಯಾಯ ಕೊಡ್ಸೇ ಕೊಡಿಸ್ತೀನಿ. ಅದ್ಯಾರು ಕತ್ತಿಸ್ಕಿ ಕೊಲೆ ಮಾಡಿದ್ರು ಅವ್ರನ್ನ ಹಿಡಿಯೇ ಹಿಡಿತೀನಿ ನಾನು. ಸುಪಾರಿ ಕೊಟ್ಟೋರ್ನ, ಕೊಲೆ ಮಾಡ್ದೋರ್ನ ಇಬ್ಬರನ್ನೂ ಹಿಡಿತೀನಿ. ಹಾಗೆ ಮಾಡಿ ಚಿಕ್ಕಮ್ಮ, ಆಲ್ the best. ಆದರೆ ನಾವು ಯಾವ ತಪ್ಪು ಮಾಡಿಲ್ಲ ಚಿಕ್ಕಮ್ಮ. ನೋಡೋಣ. ರಾಜಪ್ಪ, ಕಾಮಾಕ್ಷಮ್ಮ, ಸುಶೀಲಮ್ಮ, ಅಂಕಲ್, ನೀವು ಯಾರು ಏನು ಬೇಜಾರು ಮಾಡ್ಕೊಂಬೇಡಿ ಆಯ್ತಾ? ರಾಕೇಶನ್ ಸಾವಿಗೆ ನ್ಯಾಯ ಕೊಡ್ಸೋ ಜವಾಬ್ದಾರಿ ನಂದು. ನೀವ್ಯಾರು ಏನು ಬೇಜಾರು ಮಾಡ್ಕೊಂಬೇಡಿ.
ಕಾರುಣ್ಯ, ನೀನೇನೇನೋ ಮಾಡ್ದೇನಮ್ಮ?
ಇಲ್ಲ ತಾತ, ನಿಜವಾಗ್ಲೂ ಇಲ್ಲ ತಾತ, ಇಲ್ಲ ತಾತ. ಅವನನ್ನು ಸಾಯಿಸೋಷ್ಟು ಕೆಟ್ಟವಳು ನಾನಲ್ಲ ತಾತ. ನೀವು ಹಿಂಗೆ ಅಂತೀರಲ್ಲ ತಾತ. ಹೋಗ್ಲಿ ಬಿಡಮ್ಮ, ಅವನ ಕಣೆ ಬರೀ ಇದ್ದಿದ್ದು ಅಷ್ಟೇ ಅನ್ಸ್ತದೆ. ಅಜ್ಜಿ ದೆವ್ವಾಗ ಬೇರೆ ಬಂದವನಂತೆ, ಹುಷಾರಾಗಿರ್ರಿ ಅಜ್ಜಿ. ಅಯ್ಯೋ, ಅದ್ರ ಕತೆ ಯಾಕೆ ಹೇಳ್ತೀಯಮ್ಮ? ಈ ಕಡೆ ಇದೊಂದು, ಆ ಕಡೆ ಅದೊಂದು, ತಲೆನೋವು ಆಗ್ಬಿಟ್ಟೈತೆ ನಮ್ಮ ಕಡೆ, ನರಕ ಆಗ್ಬಿಟ್ಟೈತೆ ಹೋಗು. ಅಜ್ಜಿ, ರಾಜೇಶಿಂದು ಕೈ ತಂದು ಅಲ್ಲಿಕ್ಕಿದ್ದೀನಿ, ನೀವು ಗುಣಿ ಒಳಗೆ ಮುಚ್ಬಿಟ್ರೆ ಅಜ್ಜಿ. ಅವಳು ಹೊಟ್ಟೆ ಉರ್ದೋಗ ಪಿಚ್ಚಾಗ ಇಟ್ಕೊಂಡಿದ್ಲಾ? ಹ್ಞೂ ಅಜ್ಜಿ, ತಂದು ಅಲ್ಲಿಕ್ಕಿದ್ದೀನಿ. ರಾಜಪ್ಪ ತಾತ, ತಗೊಂಡೋಗಿ ಆ ಗುಣಿ ಒಳಗೆ ಹಾಕ್ಬಿಡು ತಾತ.
ಹ್ಞೂ, ಸರಿನಮ್ಮ.
ನನ್ನ ಮಗನ ದೆವ್ವಾಗಿ ಬಂದವನೇ, ಯಾರನ್ನೂ ಬಿಡಲ್ಲ, ಎಲ್ಲಾರನ್ನೂ ಸಾಯಿಸ್ತಾನೆ. ಸಾಯಿಸ್ಲಿ ಸಾಯಿಸ್ಲಿ, ನಾನಿನ್ನ ಮಾಟ ಮಂತ್ರ ಮಾಡಿಸಿ ಅವನಕಿನ್ನ ಶಕ್ತಿ ಬರಂಗೆ ಮಾಡ್ತೀನಿ, ಮಾಡಿಸ್ತೀನಿ ಮಾಟ ಮಂತ್ರ. ಸುಶೀಲಮ್ಮ ಅಜ್ಜಿ, ಇಂಥ ಮಾತೆಲ್ಲ ಮಾತಾಡ್ಬೇಡ ನೀನು. ಮಾಟ ಮಂತ್ರ ಮಾಡಿಸ್ಬಿಟ್ಟು ಅವ್ನ ಶಕ್ತಿ ಬರಂಗೆ ಮಾಡ್ಬಿಟ್ರೆ ನಾವೇನು ಮಣಿ ತಿಂತ ಇರ್ತೀರಾ? ಅವನನ್ನ ಬೂದಿ ಮಾಡ್ತೀರಿ ನೋಡ್ಕೋ. ನೋಡೋಣ ಹೋಗೆ, ನೋಡೋಣ ಹೋಗು. ನಾನು ಒಂದು ನೋಡೇ ಬಿಡ್ತೀನಿ ನೀನೇನು ಮಾಡ್ತೀಯ ಅಂತ. ಏಯ್, ನನ್ನ ಮಗನಿಗೆ ಹೆಂಗೆ ಶಕ್ತಿ ಕೊಡಬೇಕು ಅಂತ ನನಗೆ ಗೊತ್ತೇ, ನಾನು ಮಾಡಿಸ್ತೀನಿ, ನೀನು ಹೋಗೆ. ಮುಂದುವರಿಯುವುದು.